ಆಫೀಸಲ್ಲಿ ಬಂಡಲ್ ಬಂಡಲ್ ಫೈಲ್ ಹೋಗಿತ್ತೆ. ಅವ್ರು ಓದಿದಾರ ನೋಡಿದಾರ, ನಾ I am not interested. ನಾನೇನು ಹೇಳ್ಬೇಕು ಅದು ಹೇಳಿದ್ದೀನಿ. ಅರ್ಥ ಆಗ್ತಿದೆ ಸರ್? ನಾನು ಇವತ್ತು ಏನು ಮಾತಾಡ್ತೀನಲ್ಲ ಇದೆಲ್ಲ ಡಾಕ್ಯುಮೆಂಟೇಶನ್ ಮಾಡಿ ಕಳ್ಸಿದ್ದೀನಿ. ಇದೇ ಮಾಡಕ್ ಹೊರಡ್ತೀನಿ, ಎರಡ್ ಸಾವಿರದ ಮೂವತ್ತರಲ್ಲಿ ಮೀಟ್ ಮಾಡ್ತೀನಿ ಅಂತ ಹಾಕಿದ್ದೀನಿ. ಅವರಾದ್ರೂ ಇರಲಿ ಯಾರಾದ್ರೂ ಇರಲಿ primeminister. ಆಯ್ತಾ? ಏನ್ ಮಾಡಕ್ ಹೊರಟಿದ್ದೀನಿ let me tell you. ಎರಡ್ ಸಾವಿರದ ಎಪ್ಪತ್ತರವರೆಗೂ ಖುಷಿಯಾಗೆ ಹೆಲ್ದಿಯಾಗೆ ರಿಚ್ ಆಗಿ ಬದುಕಬೇಕು ಅಂತ. ರಿಚ್ ಆಗಿ ಇರೋರು ಬೇರೆ, ರಿಚ್ ಆಗಿ ಬದುಕೋರು ಬೇರೆ. ಈಗ ಐದು ಸಾವಿರ ಸಂಪಾದನೆ ಮಾಡ್ತಾರೆ ಸರ್, ಏನ್ ಹೇಳಿ, ಒಂದೇ ಒಂದ್ ಸಾವಿರ ಖರ್ಚು ಮಾಡಿ ನಾಲ್ಕು ಸಾವಿರ ಕೂಡಿಡ್ತಾರೆ. ಯಾಕೆ? ನಾನು ಸಾವುಕಾರ ಆಗ್ಬೇಕು ಅಂತ, ಸಾವುಕಾರ ಆಗಿ ಬದುಕಬೇಕು ಅಂತಲ್ಲ. ನಾನು ಹೆಂಗಂದ್ರೆ ಐದು ಸಾವಿರ ಖರ್ಚು ಮಾಡಿದ್ರೆ ಐದು ಸಾವಿರ ಖರ್ಚು ಮಾಡ್ತೀನಿ, ಅದು ನನಗಾದ್ರೂ ಮಾಡ್ತೀನಿ, ನಾಲ್ಕು ಜನಕ್ಕಾದ್ರೂ ಮಾಡ್ತೀನಿ. ಎರಡನೇದು, ಎರಡ್ ಸಾವಿರ ಕೋಟಿ ಸಂಪಾದನೆ ಮಾಡಬೇಕು ಎರಡ್ ಸಾವಿರದ ಮೂವತ್ತರೊಳಗಡೆ. ಎಷ್ಟು ನನ್ನ ಟಾರ್ಗೆಟ್? ಹೇಗೆ? ಇದೆಲ್ಲದ್ರಿಂದನ ಅಲ್ಲ, ಒಂದೇ ಒಂದು ಐಡಿಯಾ ಫುಲ್ಲು ಕರ್ನಾಟಕ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಅಥವಾ ಎಜುಕೇಶನ್ ಸಿಸ್ಟಮ್ಗೆ ಫುಲ್ಲು ಮೇಲಿಂದ ಟಾಪ್ ಟು ಕೆಳಗಡೆ ಒಂದು ಕೋರ್ಸ್ ಕೊಟ್ಬಿಟ್ರೆ ನನಗೆ ಒಂದೊಂದು ಮಗು ಮೇಲೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಟ್ಬಿಟ್ರೆ ನಂಗೆ ಆಗೋಯ್ತು ಸರ್ ನನ್ನ ಟಾರ್ಗೆಟ್. ಆಯ್ತಾ? ಮೂರನೇದು, ನಾನು ಸತ್ ಮೇಲೆ ಒಂದು ಐದು ಕೋಟಿ ಜನ ಆದ್ರೂ ಮಿನಿಮಮ್ ಅಳ್ಬೇಕು, ಒಳ್ಳೇದು ಮಾಡ್ದ ಅಂತಾನೆ ಅಳ್ಬೇಕು. ಸತ್ ನೂರು ಜನ ಮಕ್ಕಳಿಗೆ bharat ratna ಕೊಡಿಸ್ಬಿಟ್ಟೆ ಭೂಮಿ ಬಿಟ್ಟು ಹೋಗ್ಬೇಕು ಅಂತ. ಎಷ್ಟು ನನ್ನ ತಲೆ ಬಿಸಿ ಅದು ಆಗುತ್ತೆ ಆಗಲ್ಲ ಬೇಡ. ಅದು ಹುಚ್ಚನ ಕನಸು ಇರ್ಬೋದು, ಹಗಲ್ಗನ್ಸು ಅನ್ಬೋದು, ತಿರುಕನ ಕನಸು ಅನ್ಬೋದು, ಏನಾದ್ರೂ ಹೇಳ್ಬೋದು. ಬಟ್ ಮಾಡ್ಬೇಕು ಅಂತ ಬರ್ದಿಟ್ಟಿದ್ದೀನಿ, ಆ ದಾರಿಲಿ ಹೋಗ್ತಾ ಇದ್ದೀನಿ. ಪ್ರಪಂಚದಲ್ಲೇ ಬೆಸ್ಟ್ ಟ್ರೈನರ್ ಆಗ್ಬೇಕು, ಪರ್ಸನಾಲಿಟಿ ಡೆವಲಪ್ಮೆಂಟ್ ಟ್ರೈನರ್. ಹೆಂಗಾಗೋದು ಅಂತ ಯೋಚನೆ ಮಾಡಿದೆ. ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಐತಲ್ಲ, ಹೆಂಗಾಗ್ಬೋದು? ಇವಾಗ ಇಲ್ಲೆಲ್ಲ ಬಂದಿಯಾರಲ್ಲ ಹಳ್ಳಿಯಿಂದ ಹೆಣ್ಮಕ್ಳು, ಅವ್ರನ್ನೆಲ್ಲ ಒಳ್ಳೊಳ್ಳೆ ಟ್ರೈನರ್ ಮಾಡಿದ್ರೆ, ಒಂದು ಐವತ್ತು ಸಾವಿರ ಜನನ ಒಳ್ಳೆ ಬೆಸ್ಟ್ ಟ್ರೈನರ್ ಮಾಡಿದ್ರೆ ನಾನು ಅವ್ರಿಗಿಂತ ಬೆಸ್ಟ್ ಟ್ರೈನರ್ ಹೌದಾ ಅಲ್ವಾ? ಅದು ನನ್ನ ಗೋಲ್. ಬಟ್ ಒಂದೇನಂತಂದ್ರೆ ಬೇರೆ ಬೇರೆ ಬಿಸ್ನೆಸ್ಗಳು ಇದೆ ನನಗೆ, ಬರಲ್ಲ ಅನ್ನೋ ಬಿಸ್ನೆಸ್ ಇಲ್ಲ. ಅದೆಲ್ಲದ್ರಲ್ಲೂ ಎಷ್ಟು ಬೇಕಾದ್ರೂ ಲಾಭ ತಗೊಬೋದು. ಎಜುಕೇಶನ್ ಲಾಭ ತಗೊಳಕ್ಕೆ ಇಂಟ್ರೆಸ್ಟ್ ಇಲ್ಲ ನನಗೆ, I don't want. ಅದು ನನಗೆ.